ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ S I T ಅಧಿಕಾರಿಗಳು ರಾಜು ಎಂಬಾತನನ್ನ ವಿಚಾರಣೆ ಮಾಡ್ತಾ ಇದ್ದಾರೆ. ದೂರುದಾರ ತಿಳಿಸಿದ್ದ ರಾಜು ಎಂಬಾತನನ್ನ ತೀವ್ರ ವಿಚಾರಣೆಗೊಳಪಡಿಸಿದ್ದಾರೆ. ಕಳೆದ ವಾರ ರಾಜುನನ್ನ ವಿಚಾರಣೆಗೆ S I T ಒಳಪಡಿಸಿತ್ತು. ಈ ವೇಳೆ ಹಲವು ಸ್ಫೋಟಕ ವಿಚಾರಗಳನ್ನು ಬಾಯ್ಬಿಟ್ಟಿದ್ದಾನೆ ರಾಜು. ಯಾರೀ ರಾಜು ಅಂತ ಹೇಳಿದ್ರೆ, ಈ ರಾಜು ಕೂಡ ಅನಾಮಿಕ ದೂರುದಾರ ವ್ಯಕ್ತಿ. ಆತನ ಜೊತೆ ಒಡನಾಡಿಯಾಗಿದ್ದ. ಆತನು ಕೂಡ ನಾಲ್ಕು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಕೆಲಸ ಮಾಡಿದ್ದ. ತನ್ನ ಸಹವರ್ತಿಗಳ ಬಗ್ಗೆ ತಾನೇ ದೂರುದಾರ, ಅನಾಮಿಕ ದೂರುದಾರ ತನ್ನ ಸಹವರ್ತಿಗಳು ಯಾರ್ಯಾರು ತನ್ನ ಜೊತೆ ಕೆಲಸ ಮಾಡಿದ್ರೋ ಅವರ ವಿವರಗಳನ್ನು ಕೇಳಿದಾಗ ರಾಜು ಎಂಬಾತನ ಬಗ್ಗೆ ವಿವರವನ್ನು ಕೊಟ್ಟಿದ್ದ. ಆದರೆ ಆ ರಾಜು ಅನೇಕ ರೀತಿಯ ಸ್ಫೋಟಕ ವಿಚಾರಗಳನ್ನು ಬಾಯಿಬಿಟ್ಟಿದ್ದಾನೆ. ಆತ ಬಿಟ್ಟಿರುವಂಥ, ಆತ ನೀಡಿರುವಂಥ ಹೇಳಿಕೆಗಳೆಲ್ಲವೂ ಕೂಡ ಇಡೀ ಪ್ರಕರಣವನ್ನೇ ತಲೆಕೆಳಗಾಗಿಸುವ ನಿಟ್ಟಿನಲ್ಲಿ ಅಥವಾ ಇಡೀ ಪ್ರಕರಣವನ್ನು ಬೇರೆಯದೇ ದಿಕ್ಕಿಗೆ ಕೊಂಡೊಯ್ಯುವ ನಿಟ್ಟಿನಲ್ಲಿ ಕಾಣಿಸ್ತಾ ಇದೆ ರಾಜು ಎಂಬಾತನ ವಿಚಾರಣೆ. ಹಾಗೆ ನೋಡಿದ್ರೆ ರಾಜು ಕೂಡ ಧರ್ಮಸ್ಥಳದಲ್ಲಿಯೇ ಕೆಲಸ ಮಾಡಿದ್ದ. ಅನಾಮಿಕ ದೂರುದಾರ ಹೇಳ್ತಾ ಇರುವಂಥ ವಿಚಾರಗಳೆಲ್ಲವೂ ಸತ್ಯನಾ? ಆತ ಮಾಡಿರುವಂಥ ಆರೋಪಗಳು ಸತ್ಯನಾ? ಆತ ತೋರಿಸುತ್ತಿರುವಂಥ ಜಾಗಗಳ ಅಸಲಿಯತ್ತೇನು? ಇವೆಲ್ಲವೂ ಕೂಡ ಆತನ ಸಹವರ್ತಿಯಾಗಿದ್ದಂಥ ರಾಜು ಎಂಬಾತನಿಂದ ತೆಗೆದುಕೊಳ್ಳಲಾಗಿದೆ, ಮಾಹಿತಿಯನ್ನು ಪಡೆದುಕೊಳ್ಳಲಾಗಿದೆ. ಆ ಮಾಹಿತಿ ಏನೆಲ್ಲ ಬಾಯ್ಬಿಟ್ಟಿದ್ದಾನೆ ಅನ್ನೋದನ್ನು ಇಲ್ಲಿವರೆಗೂ ಕೂಡ ಅದನ್ನು ಬಹಿರಂಗಪಡಿಸಲಾಗಿಲ್ಲ.